ಕರವೇ ನಾರಾಯಣಗೌಡರ ಶಿಷ್ಯ ಅಂತ ಹೆಸರಾದಂತಹ ಮಾಸ್ತಿ ಝಕೀರ್ ಖಾನ್ ಹಾಗೆ ರಾಮಲಿಂಗಾರೆಡ್ಡಿ ಅವರ ಅಭಿಮಾನಿ ಕೂಡ ಹೌದು. ಇವರು ಹಲವಾರು ಸಮಾಜ ಸೇವೆಗಳನ್ನ ಮಾಡ್ತಾ ಬಂದಿದ್ದಾರೆ. ಇವರ ಕೊಡುಗೆ ಆಧಾರ್ ಕಾರ್ಡ್ನಿಂದ ಆರಂಭ ಆಗಿ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನರಿಗೆ ಉಚಿತ ಸೇವೆಯನ್ನ ಕೊಟ್ಟು ಕಷ್ಟ ಅಂತ ಬಂದವರಿಗೆ ಕೈ ಬಿಡದೆ ಹಲವಾರು ರೀತಿಯಲ್ಲಿ ಸಹಾಯ ಮಾಡ್ತಾ ಕೊರೋನಾ ಸಮಯದಲ್ಲೂ ಕೂಡ ಮುಂದಾಳತ್ವದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ತಪಾಸಣೆ, ರಕ್ತ ಶಿಬಿರವನ್ನು ಕೂಡ ನಡೆಸಲಾಯಿತು. ಅಲ್ಲಿ ಬಂದಂತಹ ಹಲವಾರು ಜನರಿಗೆ ಕಣ್ಣು ದೃಷ್ಟಿ ತೊಂದರೆ ಕಂಡು ಮೊದಲನೇ ತಂಡವಾಗಿ ಸುಮಾರು ಎಂಟುನೂರು ಜನರಿಗೆ ಉಚಿತ ಕಣ್ಣು ತಪಾಸಣೆ ಹಾಗೆ ಕನ್ನಡಕ ವಿತರಣೆ ಮಾಡಿದರು. ಉಚಿತ ಸೇವೆಯನ್ನ ಪಡೆದ ಜನರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನಾನು ಆಟೋ ಡ್ರೈವರು, ಗುರಪ್ಪನಪಾಳ್ಯದಲ್ಲಿ ಮೂವತ್ತೈದು ವರ್ಷದಿಂದ ಇದ್ದೀನಿ. ಈ ನಮ್ಮ ಜಾಕೀರ್ ಸಾಹೇಬರಿಗೆ ನನಗೆ ಹಳೆ ಪರಿಚಯ. ಅವತ್ತಿಂದ ಇವತ್ತುವರೆಗೂ ಸಮಾಜ ಸೇವೆ ಮಾಡ್ತಾವ್ರೆ, ಒಳ್ಳೆಯದನ್ನೇ ಮಾಡ್ತಾವ್ರೆ. ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾರೆ. ನಾವು ಕಂಡಂಗೆ ಅವರು ಕಣ್ಣಿಲ್ಲದೆ ಇರೋರಿಗೆ ಸ್ವಲ್ಪ ಕ ಸಹಾಯ ಮಾಡ್ತಾರೆ. ಆಮೇಲೆ ಈಗ ಐನಕ್ಕು ಗ್ಲಾಸ್ ಕೊಟ್ಟವ್ರೆ, ಎಲ್ಲರಿಗೂ ಗ್ಲಾಸ್ ಹಂಚಿದ್ದಾರೆ. ದೇವ್ರವ್ರು ಒಳ್ಳೆ ಮುಂದುವರಿಸಲಿ ಅಂತ ಹಾರೈಸ್ತೀನಿ.
ಜಾಕೀರನ್ನ ಆಧಾರ್ ಕಾರ್ಡ್ ಮಾಡಿದೆ, ಒಳ್ಳೆಯದು ಮಾಡಿದೆ. ಎರಡು ಸರ್ತಿ ಕನ್ನಡಿ ಕೊಂಡು ಕೊಟ್ಟಿದ್ದೆ, ಭಾಳ ಚೆನ್ನಾಗಿ ಮಾಡಿದೆ. ನಮ್ಮ ಬೀದಿ ಒಳಗೆ ಎಲ್ಲ ಕ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಭಾಳ ಒಳ್ಳೆಯವು. ನಾನು ಈಗ ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ.
और ज़ाकिर अली ख़ान के तरफ से ये समर कैंप जो भी ये कैंप्स लगाई, हेल्प कैंप्स, अल्हम्दुलिल्लाह बहुत अच्छी तरह से चल रहा है। तीन दिन लगातार इन्होंने समर कैंप करे, ये हेल्थ बॉडी हेल्थ चेकअप, पूरी बॉडी हेल्थ चेकअप करे।
ನಾವು ಬಿ ಟಿ ಎಮ್ ಲೇಔಟ್ನಿಂದ ಬಂದಿದ್ದೀನಿ. ಇಲ್ಲಿ ಜಾಕೀರ್ ಮಾಸ್ತಿ ಜಾಕೀರ್ ಅಲಿ ಖಾನ್ ಅವರು ತುಂಬ ಸೇವೆ ಮಾಡಿದ್ದಾರೆ, ಇದು ಮಾಡ್ತಾ ಇದ್ದಾರೆ. ಫಸ್ಟು ಆಧಾರ್ ಕಾರ್ಡ್ನಿಂದ ಸ್ಟಾರ್ಟ್ ಮಾಡಿದರು. ಇವಾಗ ಎಲ್ಲರಿಗೂ ಕಣ್ಣು ಆಪ್ರೇಷನು, ಕನ್ ಕನ್ನಡಕಗಳು, ರಕ್ತ ಪರೀಕ್ಷೆ ಅದೆಲ್ಲ ಮೂರು ದಿವಸದಿಂದ ಕ್ಯಾಂಪ್ ಹಾಕಿದ್ದರು.
ನಮಸ್ಕಾರ ಎವ್ರಿವನ್, ನನ್ನ ಹೆಸರು Aksa Khan. I would like to speak about a truly inspiring person whose name is Masi Zakir Ali Khan. He has been serving society with great effort and sincerity for past fifteen years, and he has been organized many health camps to ensure that, uh, all the people here lives a well-being and healthy, healthier life, and his selfless service and kind heart have helped many families live healthier life. Whereas I am personally very thankful to that person who has supported and
ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದಿಂದ ಬೆಂಗಳೂರು ನಗರ ಉಪಾಧ್ಯಕ್ಷ, ಚಿತ್ರ ನಿರ್ಮಾಪಕ, ಒಂದು ಸಾಹಿತಿ, ಸಣ್ಣ ಮಟ್ಟದ ಸಾಹಿತಿ ಪುಸ್ತಕ ಬರೆದಿದ್ದೀನಿ ನಾನು. ಅಂದಿನ ಸಹೋದರರು ಇಂದೇಕೆ ವೈರಿಗಳು ಎಂಬ ಪುಸ್ತಕ ಬರೆದಿದ್ದೀನಿ. ಆ ಕಾರಣ ಅದು ಬಹುಶಃ ನಮ್ಮ ಫಾದರು ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿದ್ದರು. ಸೋಷಲ್ ಆಕ್ಟಿವಿಟಿ ಮಾಡೋದು ನಮಗೆ ರಕ್ತಗತವಾಗಿ ಬಂದಿರತಕ್ಕಂಥ ಒಂದು ಕಸುಬು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಸುಮಾರು ಒಂದು ಹದಿನೇಳು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಬೆಂಗಳೂರಿನಲ್ಲಿ ದಿವಂಗತ ವಿಜಯ್ ಕುಮಾರ್ ಬಿ ಜೆ ಪಿ ಶಾಸಕರು ಒಂದು ದಿನದ ಮಟ್ಟಕ್ಕೆ ಅವರು ಆಧಾರ್ ಕಾರ್ಡ್ಗಳು ಮಾಡಿದ್ರು. ಎರಡನೇ ದಿವಸ, ಎರಡನೇ ಮೂರನೇ ದಿವಸ ನಾನು ಚಾಲೂ ಮಾಡಿದೆ. ಜನ ಸಾಗರೋಪ ತಂಡವಾಗಿ ಬರ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಿಂತ್ಕೊಂಡಿದ್ದೀನಿ, ಅದನ್ನು ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ನಿರಂತರವಾಗಿ ನಾನು ನಾಲ್ಕೂವರೆ ತಿಂಗಳು ಆಧಾರ್ ಕಾರ್ಡ್ಗಳು ಮಾಡಿದೆ. ನಾನು ಐವತ್ಮೂರು ಸಾವಿರ ಜನಗಳನ್ನ ಈ ಭಾಗದ್ದು ಮತ್ತು ಅಕ್ಕಪಕ್ಕದ ಭಾಗದ ಜನಗಳಿಗೆ ಐವತ್ಮೂರು ಸಾವಿರ ಜನಗಳನ್ನ ನಾನು ಆಧಾರ್ ಕಾರ್ಡ್ ಮಾಡಿ ಕೊಟ್ಟಿರ್ತಕ್ಕಂಥವನು. ಆಮೇಲೆ ಇನ್ನೊಂದು ಹೆಮ್ಮೆಯ ಕೆಲಸ ನಾನು ಮಾಡಿರೋದು ಏನಪ್ಪ ಅಂದರೆ, ರೈಟ್ ಟು ಎಜುಕೇಷನ್. ಮನಮೋಹನ್ ಸಿಂಗ್ ಸಮಯದಲ್ಲಿ ಅವರು ಒಂದು ರೈಟ್ ಟು ಎಜುಕೇಷನ್ ಅಂತ ಮಾಡಿದ್ರು. ಹದಿನೈದು ದಿವಸಕ್ಕೆ ಪೇಪರ್ನಲ್ಲಿ ನೋಟಿಫಿಕೇಶನ್ ಮಾಡಿದ್ರು, ಹದಿನೈದು ದಿವಸದ ಒಳಗಡೆ ಬಂದು ಇದನ್ನ ಇದು ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು. ನನಗೆ ಪೇಪರ್ ಸಿಕ್ಕಿದ್ದೆ ಹತ್ತನೇ ದಿವಸಕ್ಕೆ. ನಾನು ಆಗಿನ ಕಾಲದ ಎಜುಕೇಷನ್ ಡೈರೆಕ್ಟರ್ ಹತ್ರ ಹೋಗಿ ನಾವು ಹೋರಾಟ ಮಾಡಿದ್ವಿ. ಆವಾಗ ಅವರು ಒಂದು ಮಾತು ಕೇಳಿದ್ರು, ಏನು ಬೇಕು ನಿಮಗೆ ಅಂತ ಹೇಳ್ಬಿಟ್ಟು. ಸರ್, ಅವೇರ್ನೆಸ್ ಕೊಡೋದಕ್ಕೆ ಕನಿಷ್ಠ ಪಕ್ಷ ಎರಡು ತಿಂಗಳು ಬೇಕು, ಕಾಲಾವಕಾಶ ಕೊಡಿ, ಮಕ್ಕಳಿಗೆ ಗೊತ್ತಾಗುತ್ತೆ, ನಮ್ಮಂಥವ್ರಿಗೆ ಈಗ ಗೊತ್ತಾಗಿದೆ ಅಂದರೆ ಹಾಗಾದರೆ ಯಾಕೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಅವ್ರ ಪಾಪ ಮಾಡಿಕೊಟ್ರು. ಅಂದು ಆ ವರ್ಷ ನಾನು ಅರವತ್ತೇಳು ಜನರನ್ನ ಫ್ರೀ ಎಜುಕೇಷನ್ ಮಾಡಿಸ್ಕೊಟ್ಟೆ. ನೆಕ್ಸ್ಟ್ ಮಂತು ಮುನ್ನೂರ ಅರವತ್ತ್ಮೂರು ಜನಗಳನ್ನ ನಾನು ದಾಖಲಾತಿ ಮಾಡಿಸ್ಕೊಟ್ಟಿದ್ದೀನಿ. ಹಾಗೆ N R E N R C C A A ಬಂದಾಗ ಮಂಗಳೂರಿನಲ್ಲಿ ಯಾರೋ ಒಂದು ದೊಡ್ಡ ಹೋರಾಟ ಮಾಡಿದ್ರು. ಪ್ರಪ್ರಥಮವಾಗಿ ಬೆಂಗಳೂರಿನಲ್ಲಿ ಜಲಭವನದ ಮುಂಭಾಗದಲ್ಲಿ ಐದು ಸಾವಿರ ಜನರನ್ನ ಸೇರಿಸ್ಕೊಂಡು ಹೋರಾಟ ಮಾಡಿದಂಥ ವ್ಯಕ್ತಿ ನಾನು. ಮತ್ತೆ ಇದನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ. ಒಂದು ಒಂದೂವರೆ ತಿಂಗಳ ಮುಂಚೆನೂ ಈ ಥರದ್ದು ಒಂದು ಕ್ಯಾಂಪ್ ಮಾಡಿದ್ವಿ. ಇನ್ನೂರ ಅರವತ್ತೇಳು ಜನಗಳನ್ನ ಕನ್ನಡಕ ವಿತರಣೆ ಮಾಡಿದ್ವಿ. ಆವಾಗ ಜನಗಳು ಹೇಳಿದ್ರು, ನೀವು ಇನ್ನೂ ಮಾಡಿ, ನಿಮ್ಮಿಂದ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಎರಡನೇ ಮೂರನೇ ಸಲ ಮಾಡ್ತಾ ಇದ್ದೀವಿ. ನಿರಂತರವಾಗಿ ನಾಲ್ಕು ದಿವಸ ನಾವು ಆರೋಗ್ಯ ಚಿಕಿತ್ಸೆ ಬೇರೆ ಬೇರೆ ಆಸ್ಪತ್ರೆಗಳನ್ನ ಕರೆದು, ರಾಷ್ಟ್ರೀಯ ಎಂಥದ್ದದು ಯುನಾನಿ ಆಸ್ಪತ್ರೆಯಿಂದ ಕರೆದ್ವಿ ಒಂದು ದಿವಸ, ಬೆಂಗಳೂರು ಆಸ್ಪತ್ರೆ ಅವರು ಬಂದು ಒಂದು ದಿವಸ ಮಾಡಿದ್ರು, ಆಮೇಲೆ ನಿಸರ್ಗ ನೇತ್ರಧಾಮದವರು ಮಾಡಿದ್ರು. ಈ ಥರ ಬೇರೆ ಬೇರೆ ಆಸ್ಪತ್ರೆಗಳನ್ನ ಕರೆದು ನಾವು ಮಾಡ್ತಾ ಇದ್ದೀವಿ. ಕೊನೆಯದಾಗಿ ಒಂದು ಕಣ್ಣಿನ ಒಂದು ಚಿಕಿತ್ಸೆ, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಅಂದರೆ ಕಣ್ಣಿನ ದಾನ ಆಗುತ್ತೆ. ಆ ದಾನಕ್ಕೆ ನಾವು ಒಂದು ಆಸ್ಪದ ಕೊಟ್ಟು ಇದನ್ನು ಮಾಡಿಸ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿ ಏನಾದರೂ ಅವನು ಅಧಿಕಾರ ಇಟ್ಕೊಂಡಿದ್ದಾನೆ ಅಂದರೆ ಕದ್ದು ಮುಚ್ಚು ಹೋಗಿ ಓಟ್ ಹಾಕ್ಬಿಟ್ಟು ಬರ್ತಾನಲ್ಲ, ಆ ಅಧಿಕಾರ ಬಿಟ್ಟು ಬೇರೆ ಯಾವುದೇ ಅಧಿಕಾರ ಇಟ್ಕೊಂಡಿಲ್ಲ.
ಯಾರೋ ಬರ್ತಾರೆ, ಸಾವಿರ ರೂಪಾಯಿ ಕೊಡ್ತಾರೆ, ಅಡಿಯಾಳ್ ಮಾಡ್ಕೊಳ್ತಾರೆ. ಸಾವಿರ ರೂಪಾಯಿ ಈ ಜನಗಳಿಗೂ ಅರ್ಥ ಆಗೋದಿಲ್ಲ. ಸಾವಿರ ರೂಪಾಯಿ ತೆಗೆದುಕೊಂಡು ಐದು ವರ್ಷ ಅವನ ಅಡಿಯಾಳಾಗಿ ಬದುಕ್ತಾರಲ್ಲ, ಆ ಜನಗಳಿಗೆ ನಾನು ಹೇಳೋದಿಕ್ಕೆ ಬಯಸ್ತಾ ಇದ್ದೀನಿ, ದಯವಿಟ್ಟು ಆ ಸಾವಿರ ರೂಪಾಯಿನ ಆ ಸಾವಿರ ರೂಪಾಯಿನ ಉಗಿದು ಬಿಡಿ ನೀವು, ದಯವಿಟ್ಟು ಆ ಸಾವಿರ ರೂಪಾಯಿನ ಉಗಿದು ಬಿಡಿ ಅಂತ ನಾನು ಹೇಳ್ತೀನಿ ಸರ್. ಒಬ್ಬ ಒಳ್ಳೆ ವ್ಯಕ್ತಿನ ಚುನಾಯಿಸೋದು ಅವ್ರ ಧರ್ಮ ಅಂತ ನಾನು ಹೇಳ್ತಾ ಇದ್ದೀನಿ.